ವಿಶೇಷವಾದ ಆಲೋಚನೆಗಳೊಂದಿಗೆ ಶಾಲೆಯನ್ನ ಮುನ್ನಡೆಸಿಕೊಂಡು ಹೋಗ್ತೀನಿ ಅಂತ ಹೇಳಿ.
ಹಾಯ್ ಹೆಲೋ, ಎಲ್ಲರೂ ಹೇಗಿದ್ದೀರಾ? Welcome to our YouTube channel. ನಾನು ನಿಮ್ಮ ಪ್ರೀತಿಯ ಕಾವ್ಯ. ಈ ಒಂದು ರೂಟೀನ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಸಿಂಪಲ್ ಆಗಿರುತ್ತೆ ಈ ಒಂದು ರೂಟೀನು. ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತೀನಿ. ಸಿಂಪಲ್ಲಾಗಿ ಒಂದು ಪಲ್ಯನ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಏನು ಅಂತಂದರೆ, ಮಾರ್ನಿಂಗ್ ರೊಟ್ಟಿ ಜೊತೆ ನಾನು ಗೋರಿಕಾಯಿ ಇತ್ತು, ಆ ಒಂದು ಪಲ್ಯನ ನಾನಿಲ್ಲ ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ನಾನು ಯಾವ ರೀತಿ ಗೋರಿಕಾಯಿ ಪಲ್ಯನ ಮಾಡ್ತೀನಿ ಅಂತ ನಿಮ್ಮ ಹತ್ರ ತೋರಿಸ್ತಾ ಇದ್ದೀನಿ. ಸಿಂಪಲ್ಲಾಗಿ ಗೋರಿಕಾಯಿ ಎಲ್ಲ ನೀಟಾಗಿ ಹೆಚ್ಕೊಂಡು ವಾಶ್ ಮಾಡ್ಕೊಂಡು ಹೆಚ್ಚಿಟ್ಕೊಂಡಿದ್ದೀನಿ. ಅದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ ಅಂತ ಇವಾಗ ಪ್ಯಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ನೆಕ್ಸ್ಟು ಸ್ವಲ್ಪ ಕರಿಬೇವು, ಒಂದು ಗೆಡ್ಡೆ ಆಗುವಷ್ಟು ಈರುಳ್ಳಿ, ನೆಕ್ಸ್ಟು ಎಲ್ಲನೂ ಹಾಕ್ಕೊಂಡು ನೆಕ್ಸ್ಟು ಫ್ರೈ ಮಾಡ್ತಾಯಿದ್ದೀನಿ. ಅದಾದಮೇಲೆ ಒಂದು ಟೊಮೆಟೊ ಯೂಸ್ ಮಾಡ್ತಾಯಿದ್ದೀನಿ. ಟೊಮೆಟೊ ಬೇಕು ಅಂತ ಅಂದರೆ ಯೂಸ್ ಮಾಡಿ. ಟೊಮೆಟೊ ಎಲ್ಲ ನೀಟಾಗಿ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ತೊಳೆದಿಟ್ಕೊಂಡಿರೋ ಅಂಥ ಏನು ಆ ಗೋರಿಕಾಯಿನ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡಾದ್ಮೇಲೆ ಏನೇನು ಸ್ಪೈಸಸ್ ಅಂದರೆ ಮಸಾಲೆ ಪದಾರ್ಥಗಳು ಏನಿದೆ ಸೊ ಅದನ್ನೆಲ್ಲ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಚಿಲ್ಲಿ ಪೌಡರು, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಧನಿಯಾ ಪೌಡರು ಇದನ್ನೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ನೀಟಾಗಿ ಬೇಯಿಸ್ಕೊತೀನಿ. ಒಬ್ಬೊಬ್ಬರು ಇದನ್ನು ಕಾಯಿನ ಈ ಒಂದು ಗೋರಿಕಾಯಿನ ಬೇಯಿಸ್ಕೊಂಡು ಸಹ ಪಲ್ಯ ಮಾಡ್ತಾರೆ. ನಾನು ಹಾಗೆ ಪಲ್ಯ ಮಾಡ್ತಿದ್ದೀನಿ. ಯಾವ ರೀತಿ ಅಂತ ಅಂದರೆ ಡೈರೆಕ್ಟಾಗಿ ಒಗ್ಗರಣೆ ಮಾಡಿ ಪಲ್ಯ ಮಾಡ್ತಿದ್ದೀನಿ. ಆವಾಗವಾಗ ಮಿಕ್ಸ್ ಮಾಡ್ಕೋತಾ ಇರಿ. ಅದು ನೀಟಾಗಿ ಬೇಯೋವರೆಗೂ ನಾವು ಲೋ ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೋತಾ ಇರಬೇಕು. ಲಾಸ್ಟಿಗೆ ನಿಮಗೆ ಬೇಕು ಅಂತ ಅಂದರೆ ತೆಂಗಿನಕಾಯಿ ತುರಿನ ಆ್ಯಡ್ ಮಾಡ್ಕೋಬೋದು. ನಾನು ಇಲ್ಲಿ ತೆಂಗಿನಕಾಯಿ ತುರಿನ ಇದಕ್ಕೆ ಸೇರಿಸ್ಕೊಂಡು ಅದನ್ನು ಸಹ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದು ಬೇಯೋವರೆಗೂ ಇಟ್ಟು ಅವಾಗವಾಗ ಮಿಕ್ಸ್ ಕೊಟ್ಕೊಂಡು ಬೇಯಿಸ್ಕೊತ ಇರ್ತೀನಿ. ತುಂಬ ಚೆನ್ನಾಗಿರುತ್ತೆ ಈ ಒಂದು ಗ್ರೇವಿ. ಅಂದರೆ ಮಕ್ಳುಗಳು ತಿನ್ನೋದಿಲ್ವಲ್ಲ, ಹಾಗಾಗಿ ಪ್ರತಿಯೊಂದು ಪಲ್ಯನೂ ಮಾಡಿದರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಇದು ಅಕ್ಕಿ ರೊಟ್ಟಿಗೆ ಅಂತ ನಾನು ಈ ಒಂದು ಪಲ್ಯನ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇದೆಲ್ಲ ಆಯಿತು, ತಿಂಡಿ ಎಲ್ಲ ಆಯಿತು. ನಾವು ನನ್ನ ಮಗಳು ಸ್ಕೂಲಲ್ಲಿ ಪೇರೆಂಟ್ಸ್ಗೋಸ್ಕರ ಸ್ಪೋರ್ಟ್ಸ್ ಡೇನ ಇಟ್ಟಿದ್ರು. ಸೊ ಆ ಒಂದು ವಿಡಿಯೋ ಹೇಗೆ ಬಂದಿದೆ ಅಂತ ನೋಡ್ಕೊಬರೋಣ ಬನ್ನಿ.
ಸತ್ಯದ ಚುಕ್ಕಾಣಿಯನ್ನು ಹಿಡಿದು ನಿಂತಿರ್ತಕ್ಕಂತಹ ನಮ್ಮ ಪ್ರೀತಿಯ ಹಾಗೂ ಹೆಮ್ಮೆಯ ಸಹೋದರಿ ಶ್ರೀಮತಿ ಶೈಲಾ ರಾಯ್ ಈ ಶಾಲೆಯ ಪ್ರಾಂಶುಪಾಲೆಯಾಗಿ ಅಧಿಕಾರವನ್ನು ವಹಿಸಿಕೊಂಡು ಅತ್ಯಂತ ಸರಳವಾಗಿ ಸಜ್ಜನಿಕೆಯಿಂದ ನಗುಮುಖದೊಂದಿಗೆ ನಮ್ಮನ್ನೆಲ್ಲ ಕರ್ಕೊಂಡು ಮುಂದುವರಿತಾ ಇದ್ದಾರೆ. ಅವರನ್ನು ಕೂಡ ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ ಸ್ವಾಗತಿಸುವಂತ ಸಂತೋಷ ನಮ್ಮದಾಗಿರ್ಲಿ, ಚಪ್ಪಾಳೆ ನಿಮ್ಮದಾಗಿರ್ಲಿ.
ಎಲ್ಲ ಪೇರೆಂಟ್ಸ್ಗಳಿಗೋಸ್ಕರ ಈ ಒಂದು ಸ್ಪೋರ್ಟ್ಸ್ ಡೇನ ಸೆಲೆಬ್ರೇಷನ್ ಇಟ್ಕೊಂಡಿದ್ರು. ತುಂಬಾ ಚೆನ್ನಾಗಿತ್ತು. ನಾವು ಮಕ್ಕಳೆಲ್ಲ ರೆಡಿಯಾಗಿ ಹೋದ್ವಿ. ಇದು ಪೇರೆಂಟ್ಸ್ಗೆಲ್ಲ ಸ್ಪೋರ್ಟ್ಸ್ ಎಲ್ಲನೂ ಆಡಿಸ್ತಾಯಿದ್ರು. ಮತ್ತು ಮಕ್ಕಳಿಗೆ ಏನೇನು ಪ್ರೈಸ್ ಬಂದಿತ್ತು ಅದನ್ನೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ರು. ಮತ್ತು ಪೇರೆಂಟ್ಸ್ಗಳಿಗಂತೂ ನೀಟಾಗಿ ಆ ಸೀಟ್ ಅರೇಂಜ್ಮೆಂಟ್ ಎಲ್ಲ ನೀಟಾಗಿ ಮಾಡಿದರು. ತುಂಬಾ ಚೆನ್ನಾಗಿತ್ತು ಈ ಒಂದು sports day.
The next winner is Miss Jnanashri from Babysitting Be on the stage to receive this honor. Give a big round of applause. The next winner is Aryan L from L K G Section A to be on the stage to honor this receipt. Congratulations, Aryan L. The next winner is Tiksha from L K G Section A. Give a big round of applause to our well-deserving winners. The next winner is Vikram G. Gowda from L K G B section. The next winner is Maitri V. Gowda from L K G B section. The next champion is Purvi Gowda V from U K G. The next winner is Advika from U K G.
ಆ ಫಂಕ್ಷನಲ್ಲಿ ಯಾರೆಲ್ಲ ಟಿಫನ್ ಮಾಡಿರಲಿಲ್ಲ ಅವ್ರಿಗೆಲ್ಲ ಟಿಫನ್ ಅರೇಂಜ್ಮೆಂಟ್ ಇತ್ತು. ಮತ್ತು ಜ್ಯೂಸು ಮತ್ತು ಐಸ್ ಕ್ರೀಮ್ಸ್ ಎಲ್ಲ ಇತ್ತು. ಅದನ್ನೆಲ್ಲ ತಿಂದ್ಬಿಟ್ಟು ಫಂಕ್ಷನ್ ಎಲ್ಲ ನೋಡಿಕೊಂಡು ನಾವು ಡೈರೆಕ್ಟಾಗಿ ಊರಿಗೆ ಹೋದ್ವಿ. ವೀಕ್ಲಿ ಒನ್ಸು ನಾವು ಊರಿಗೆ ಹೋಗ್ತೀವಿ. ಯಾಕೆ ಅಂತ ಅಂದರೆ ನಾವು ಇಲ್ಲಿರೋದ್ರಿಂದ ಅಲ್ಲಿ ಅತ್ತೆ ಮಾವ ಇರ್ತಾರೆ ಅಂತ ಅಂದ್ಬಿಟ್ಟು ವೀಕ್ಲಿ ಒನ್ಸು ನಾವು ಮಕ್ಕಳು ಊರಿಗೆ ಹೋಗ್ಬಿಟ್ಟು ಸೊ ಅಲ್ಲಿ ನಾವು ಏನಾದರೂ ಒಂದು ಕೆಲಸ ಇದ್ದರೆ ಮಾಡಿಬಿಟ್ಟು ಮನೆಗೆ ಬರ್ತೀವಿ. ಅವತ್ತು ಬಂದುಬಿಟ್ಟು ಹನುಮ ಜಯಂತಿ ಇತ್ತು. ಹನುಮಾನ್ ಜಯಂತಿದ ಸ್ಪೆಷಲ್ಲು ಸಂಜೆ ನಮಗೆ ಪೊಂಗಲ್ಲು, ನೆಕ್ಸ್ಟು ಬಿಸಿಬೇಳೆಬಾತು, ಮೊಸರನ್ನ ಇದೆಲ್ಲ ರಮೇಶ್ ತಂದಿದ್ರು. ಅದ್ರ ಜೊತೆ ಸ್ವೀಟ್ ಎಲ್ಲ ಇತ್ತು. ಬಂದ ತಕ್ಷಣ ನಾವು ಮಕ್ಕಳು, ಅವರು ಮಕ್ಕಳಿಗಂತೂ ಸ್ವೀಟ್ ತುಂಬಾ ಇಷ್ಟ. ಪೊಂಗಲ್ಲು ಮೊಸರನ್ನ ಎಲ್ಲದನ್ನೂ ಹಾಕ್ಕೊಂಡು ನೀಟಾಗಿ ಬ್ಯಾಟಿಂಗ್ ಮಾಡಿದರು. ಸೊ ನಾನು ಎಲ್ರಿಗೂ ಹಾಕ್ಕೊಟ್ಟೆ, ನಾನು ಸ್ವಲ್ಪ ಹಾಕ್ಕೊಂಡು ತಿಂದೆ. ಎಲ್ಲರೂ ತಿಂದ್ವಿ ಮೊಸರನ್ನ. ನೆಕ್ಸ್ಟು ಬಿಸಿಬೇಳೆಬಾತು ಯಾರಿಗೆ ಬೇಕು, ಮತ್ತು ಸ್ವೀಟ್ಸು ಮತ್ತು ಚಪಾತಿ ಇತ್ತು, ಯಾರು ಏನು ಬೇಕೋ ಅದನ್ನೆಲ್ಲ ಬಡಿಸ್ಕೊಟ್ಟೆ. ನೆಕ್ಸ್ಟ್ ಇವಾಗ ಅವ್ರಿಗೆ ಸ್ವಲ್ಪ ಓದಿಸ್ಕೊಡ್ತಿದ್ದೀನಿ. ನನ್ನ ಮಗಳು ಓದ್ತಿದ್ದಾಳೆ ನೋಡಿ.
Evening everyone. My name is Lakshya. I am studying in first B from Melos. Today I am reading English textbook. Block seventeen. I am going to the moon. I am fly, flying up to the moon and the stars. I see a shiny white moon.
ಇಬ್ಬರಿಗೂ ಓದಿಸ್ಕೊಡೋದ್ರಲ್ಲಿ ಟೈಮೇ ಹೋಗುತ್ತೆ. ಇಬ್ಬರಿಗೂ ಅಟ್ಲೀಸ್ಟ್ ಟೂ ಅವರ್ಸ್ ಆದರೂ ಬೇಕು. ಯಾಕೆ ಅಂತ ಅಂದರೆ ಅವರು ಒಂದು ಗ್ರೂಪ್ ಮಾಡಿದ್ದಾರೆ ಸ್ಕೂಲಿಂದ. ಇಬ್ಬರೂ ಸಹ ಪ್ರತಿಯೊಂದು ಯಾವುದಾದ್ರೂ ಒಂದು ಸಬ್ಜೆಕ್ಟು ಡೈಲಿ ಓದ್ಬಿಟ್ಟು ಅವರಿಗೆ ನಾವು ವಾಟ್ಸಪ್ ಮಾಡಬೇಕಾಗುತ್ತೆ. ಅದೊಂದು ಗ್ರೂಪಿಗೆ ರೀಡಿಂಗ್ ಗ್ರೂಪ್ ಅಂತಲೇ ಮಾಡಿದ್ದಾರೆ. ಏಕೆಂದರೆ ಮಕ್ಳುಗಳು ಸುಮ್ಮನೆ ಅದು ಓದಲ್ಲ. ಸೊ ಓದಿ ಅಟ್ಲೀಸ್ಟ್ ಹಾಕಿದರೆ ಓದ್ ಅದು ಒಂದು ಓದ್ಬೋದು ಅನ್ನೋ ಒಂದು ಮನಸ್ಥಿತಿಯಿಂದ ಓದ್ತಾರೆ. ನಾವು ಎಷ್ಟೇ ಫೋರ್ಸ್ ಮಾಡಿದರೂ ಅವ್ರು ಓದಲ್ಲ. ಸೊ ಹಂಗಾಗಿ ಇದೊಂದು ಬೆನಿಫಿಟ್ ಆಗಿದೆ ಮಕ್ಕಳಿಗೆ. ಯಾವುದೇ ಒಂದು ಸಬ್ಜೆಕ್ಟು ಎಲ್ಲ ಸಬ್ಜೆಕ್ಟ್ನು ಜೋರಾಗಿ ಆ ಓದೋದ್ರಿಂದ ಅವರಿಗೆ ಬೇಗ ಓದೋದನ್ನ ಕಲಿಬೋದು ಅಂತ ಅಷ್ಟೇ. ಅವಳು ಸಹ ವಿವಿನೂ ಸಹ ಓದಿದ್ಲು. ಇವಾಗ ಲಕ್ಷಮ್ಮನೂ ಸಹ ಓದ್ತಿದ್ದಾಳೆ. ಈ ಥರ ಮಾಡೋದ್ರಿಂದ ಮಕ್ಳುಗಳಿಗೂ ತುಂಬಾ ಎಲ್ಪ್ ಆಗುತ್ತೆ. ಅಲ್ಲೇ ಓದೋದೆಲ್ಲ ಆಯಿತು. ನೆಕ್ಸ್ಟ್ ಒಂದು ಬರ್ತ್ಡೇ ಫಂಕ್ಷನ್ ಇತ್ತು, ಅಲ್ಲಿಗೆ ಹೋದ್ವಿ.
ಬಿಡಲ್ಲ.
ತಿನ್ಸಿ, ನೀವು ತಿನ್ಸು, ನೀನು ತಿನ್ಸು ಮಗಳೇ.
ತೆಗ್ದಿರೋಳೆ.
ತಿನ್ನಿ ಐದು ಲಕ್ಷ ವಿವಿ.
ಬಾಯ್ ಬಾಯ್. ಬೆಳಿಗ್ಗೆಯಿಂದಲೂ ಬರೀ ಅದೇ ಕೆಲಸ ಅವಳಿಗೆ, ಬರ್ತಡೇ ಅಲ್ವಾ ಅಂತ. ಅಪ್ಪಿ ಎಣ್ಣೆ ತಿನ್ಸ, ಹೋಗಪ್ಪಿ ತಿನ್ಸ.
ಸಿಂಪಲ್ ಬರ್ತಡೇ ನನ್ನ ವಾರ್ಗಿತ್ತಿ ಮಗಳದು ಇದೊಂದು ಬರ್ತಡೇ. ಅವಳ ಹೆಸರು ಲೆನಿಶಾ ಅಂತ. ಸ್ವಲ್ಪ ಫೋಟೋ ಎಲ್ಲ ತೆಗೆದ್ವಿ, ಎಲ್ಲ ಊಟ ಎಲ್ಲ ರೆಡಿ ಆಗಿತ್ತು, ಕೇಕ್ ಎಲ್ಲ ಕಟ್ ಮಾಡಿದ್ವಿ, ನಾವು ಸಹ ಕೇಕ್ ಎಲ್ಲ ತಿನ್ನಿಸಿದ್ವಿ. ಮನೇಲಿ ಅವಳು ಸ್ವಲ್ಪ ಬಿರಿಯಾನಿ ಮತ್ತು ಗ್ರೇವಿ ಥರ ಎಲ್ಲ ಮಾಡಿದ್ಲು. ಈ ಥರ ಚಿಕ್ಕ ಪುಟ್ಟ ಸೆಲೆಬ್ರೇಷನ್ ಎಲ್ಲ ಮಕ್ಕಳು ತುಂಬಾ ಖುಷಿಪಟ್ಟು ಎಂಜಾಯ್ ಮಾಡ್ತಾರೆ. ಅದಕ್ಕೋಸ್ಕರ ನಾವು ಚಿಕ್ಕದಾಗಿ ಒಂದು ಕೇಕ್ ತಗೊಂಡೋಗಿ ನಾವು ಕೇಕ್ ಮಾ ಕಟ್ ಮಾಡಿಸ್ಕೊಬಂದ್ವಿ. ಇದಾಗಿತ್ತು ನನ್ನ ಇವತ್ತಿನ ರೂಟೀನು. ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you so much.